ಹಾಯ್, ಹಲೋ, ನಮಸ್ಕಾರ friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ಚೆನ್ನಾಗಿದ್ದೀನಿ. ನೋಡಿ, ಇವಾಗ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಚಳಿ ಇರೋದ್ರಿಂದ ಅದಕ್ಕೆ ಬೆಚ್ಚಗೆ ತಲೆ ಕಟ್ಕೊಂಡಿದ್ದೀನಿ. ಚಿಕ್ಕ ಪಾಪು ಇದೆ ಅಲ್ವ, ಅದಕ್ಕಾಗಿ ಇನ್ನೇನಿಲ್ಲ. ಇವಾಗ ಮಾರ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ನೋಡೋಣ. ಇವಾಗ ಈ ಕಡೆ ನಂಗೆ ಕುಡಿಯೋಕ್ಕೆ ಬಿಸಿ ನೀರು ಇಟ್ಬಿಟ್ಟು, ಈ ಕಡೆ ರಾತ್ರಿ ನಿನ್ನೆ ದೋಸೆಗೆ ನೆನೆ ಹಾಕಿದ್ದೆ. ಅದಕ್ಕೆ ಇವಾಗ ಶೇಂಗಾ ಚಟ್ನಿ ಮಾಡೋಣ ಅಂತ. ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಬೇಗ 8 ಗಂಟೆಗೆಲ್ಲ, ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಈ ಕಡೆ ಬಿಸಿ ನೀರು ಕುಡಿದು ಈ ಕಡೆ ಕಡಲೆ ಬೀಜ ಫ್ರೈ ಮಾಡ್ತಾಯಿದ್ದೆ ಚಟ್ನಿ ಮಾಡೋಕ್ಕೆ. ಅವ್ರು ಹೋಗೋಷ್ಟರಲ್ಲಿಗೆ ಸ್ವಲ್ಪ ಅರ್ಧನ ಕೆಲಸ ಮುಗಿಸ್ಕೊಳ್ಬೇಕು ಫ್ರೆಂಡ್ಸ್ ನಾನು. ನೋಡಿ, ಇದು ಹುರಿದಾದ್ಮೇಲೆ ಲಾಸ್ಟ್ಗೆ ಧನಿಯಾ ಬೀಜ ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಯಾಕಂದರೆ ಹೆಲ್ತ್ಗೆ ಒಳ್ಳೇದಂತ ಹಾಕಿದ್ದೀನಿ. ಹಾಗೆ ಚಟ್ನಿನೂ ಚೆನ್ನಾಗಾಗುತ್ತೆ. ನಾನು ಬಿಸಿನೀರು ಕುಡಿದು ಇನ್ನು ಎಲ್ಲರಿಗೂ ಟೀ ಬದಲು ಗಂಜಿ ಮಾಡ್ತಾಯಿದ್ದೀನಿ. ಟೀ ನಾವು ಲೇಟಾಗಿ ಕುಡಿತಾಯಿದ್ದೀವಿ ಇವಾಗ, ಖಾಲಿ ಹೊಟ್ಟೆಲಿ ಕುಡಿತಾ ಇಲ್ಲ ಇವಾಗ ಟೀ. ಇಲ್ಲಿ ನೋಡಿ, ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ ರಾತ್ರಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಟೀ ಎಲ್ಲ ಕುಡಿಯೋಷ್ಟರಲ್ಲಿ ಉಪ್ಪೆಲ್ಲ ಹೀರ್ಕೊಳುತ್ತಲ್ಲ. ಇವಾಗ ಚೆನ್ನಾಗಿ ಉಪ್ಪೆಲ್ಲ ಮಿಕ್ಸ್ ಮಾಡಿ ಇಟ್ಟೆ. ಇವಾಗ ಚಟ್ನಿನ ನೋಡಿ, ಕಡಲೆ ಬೀಜ, ಧನಿಯಾ, ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಅದನ್ನ ರುಬ್ಬಬೇಕು. ಅಷ್ಟರಲ್ಲಿ ಇಲ್ಲಿ ಗಂಜಿನೂ ಆಗಿತ್ತು ಪಟಾಪಟ್ ಅಂತ. ಅಷ್ಟು ಅರ್ಜೆಂಟಲ್ಲಿ ಮಾಡಿದೆ. ಅವರೂ ಕೆಲ್ಸಕ್ಕೆ ಹೆಲ್ಪ್ ಮಾಡ್ತಾರೆ. ನಾನು ಅಡುಗೆ ಮಾಡ್ತಾಯಿದ್ದರೆ ಅವ್ರು ಆಚೆ ಕಡೆ ಮಾಡ್ತಾರೆ. ನೋಡಿ, ಈ ಕಡೆ ಇವಾಗ ಚಟ್ನಿನೂ ರೆಡಿ ಆಯಿತು. ಇವಾಗ ಗಂಜಿ ಮಾಡಿದ್ನೆಲ್ಲ, ಸ್ವಲ್ಪ ಒಂದು ಅರ್ಧ ಲೋಟ ಹಾಲು ಹಾಕ್ತೀವಿ, ಯಾಕಂದರೆ ಜಾಸ್ತಿ ಹಾಗೆ ಹಾಲು ಇರುತ್ತಲ್ವ, ಸ್ವಲ್ಪ ಅರ್ಧ ಹಾಲು ಹಾಕಿದರೆ ಇನ್ನೂ ಸ್ವಲ್ಪ ಟೇಸ್ಟ್ ಬರುತ್ತೆ. ನನ್ನ ಮಗಳು ತುಪ್ಪ ತಿಂದರೆ ನಾನು ಸಪ್ರೇಟಾಗಿ ಗಂಜಿ ಮೇಲೆ ತುಪ್ಪ ಹಾಕ್ಕೊಂಡೆ. ಅವಳು ತುಪ್ಪ ಹಾಕಿದರೆ ಕುಡಿಯೋಲ್ಲ ಅಂದ್ಬಿಟ್ಟು. ಇವಾಗ ಈ ಕಡೆ ಬೇಳೆಗೆ ಇಟ್ಟಿದ್ದೀನಿ. ನಾವು ಗಂಜಿ ಕುಡಿಯೋಷ್ಟರಲ್ಲಿ ಬೇಳೆನೂ ಬೇಯುತ್ತೆ. ಇನ್ನು ನೋಡಿ, ಎಲ್ಲ ಮಲ್ಕೊಂಡಿದ್ರು. ಅವರಿಗೆ ಟೈಮ್ ಆಗುತ್ತಲ್ಲ ಚಟ್ನಿ ಮಾಡಿ ಬೇಳೆ ಸಾಂಬಾರು ಮಾಡೋವರೆಗೂ ನಿಂದಿರಲಿಲ್ಲ. ಮಾಡಿದ್ರೂ ಬೇಯಿಸಿದ್ದೆ, ಇನ್ನೇನು ಒಗ್ಗರಣೆ ಹಾಕೋದಿತ್ತು. ಅವ್ರಿಗೆ ಪಟ ಪಟ್ ಅಂತ ದೋಸೆ ಮಾಡಿಕೊಟ್ಟು ಒಂದು 3 ದೋಸೆ ಮಾಡಿದೆ. ಹಾಗೆ ಗಂಜಿನೂ ಅವರು ಕೆಲಸ ಮಾಡ್ಕೊತಾ ಇದ್ದರು. ಗಂಜಿನೂ ಹೋಗೋ ಟೈಮಲ್ಲೇ ಕುಡಿದ್ರು. ಆಗ ಅವ್ರಿಗೆ ದೋಸೆ ಟಿಫನ್ ಕೊಟ್ಬಿಟ್ಟು 8 ಗಂಟೆಗೆಲ್ಲ ಹೊರಡ್ತಾಯಿದ್ರು ಅವರು. ಅದಕ್ಕೆ ಇವತ್ತು ಬೇಗ ನೋಡಿ ನಾಷ್ಟ ರೆಡಿ ಮಾಡ್ತಾಯಿದ್ದೆ. ಆಮೇಲೆ ನಾವು ನಿಧಾನಕ್ಕೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದಂತ ಅವ್ರಿಗೆ ಮಾತ್ರ ಫಸ್ಟು ಮಾಡಿಕೊಟ್ಟು ದೋಸೆನ ಎರಡು ಸೈಡ್ ಬೇಯಿಸಿದ್ರೆ ಏನೋ ಒಂಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ ಒಂದು ಸೈಡ್ಗಿಂತನೂ. ಇವಾಗ ಮತ್ತೊಂದು ದೋಸೆ ಹಾಕಿಬಿಟ್ಟು ಹಾಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡಿಕೊಂಡು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಮಸಾಲೆ ದೋಸೆ ಥರ ಮಾಡಬೇಕಂದ್ರೆ ನಿನ್ನೆ ಅವಲಕ್ಕೆಲ್ಲ ಇವಳು ನೋಡಿ ನಮ್ಮ ಪಾಪುದು ಕುಲಾಯಿ ಕಟ್ಕೊಂಡಿದ್ದಾಳೆ ತಲೆಗೆ ನನ್ನ ಮಗಳು. ಅವಳಿಗೆ ಗಂಜಿ ಬೇಕಾಗಿತ್ತು, ಅದಕ್ಕೆ ಬಂದಿದ್ದರು ಒಳಗಡೆ. ಇವಾಗ ಒಂದು ಮೂರು ಮಾಡಿದೆ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನು ಮಾಡಿಲ್ಲ. ಅವ್ರು ಎರಡೇ ಎರಡು ತಿಂದು ಹೋದರು. ನಾವು ನಿಧಾನಕ್ಕೆ ಮಾಡ್ಕೋತೀವಿ. ನಮಗೆ ಬೆಳಗ್ಗೆಗೂ ಇದೆ, ಮಧ್ಯಾಹ್ನಕ್ಕೂ ಇದೆ. ಇನ್ನು ಸಾಂಬಾರು ಮಾಡ್ಕೊಂಡಿದ್ದೆ, ಅನ್ನ ಮಾಡ್ಕೊಳ್ಳೋಣ ಅಂತ. ನೋಡಿ ಅವ್ರಿಗೆ ಚಟ್ನಿ, ದೋಸೆ ಮತ್ತು ಗಂಜಿ ಸ್ವಲ್ಪ ಕೊಟ್ಟೆ. ಟೀನೂ ಮಾಡಿರಲಿಲ್ಲಲ್ಲ ಅವರು, ಟೈಮ್ ಆಗಿದೆ ಬೇಡ ಬೇಡ ಅಂತ ಇದ್ದರು. ಹಂಗೆ ಹಾಕಿಕೊಟ್ಟು ಅರ್ಧ ತಿಂದು ಅರ್ಧ ಕುಡಿದು ಹೋಗ್ಬಿಟ್ರು. ರೆಡಿ ಆಗ್ತಾಯಿದ್ರು. ನಾನು ಅವ್ರು ರೆಡಿ ಆಗೋಷ್ಟರಲ್ಲಿ, ಅವ್ರು ಹೋಗೋಷ್ಟರಲ್ಲಿ ಸ್ನಾನ ಮಾಡೋಂತ. ನಮ್ಮ ಬೆಂಗಳೂರಲ್ಲಿ ಒಲೆ ಇದೆ ನೋಡಿ, ಬಿಸಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿ ಇವಾಗ ಅವರಿಗೆ ನಾಷ್ಟ ಕೊಟ್ಟುಬಿಟ್ಟು ನನ್ನ ಸ್ನಾನ ಆಯಿತು. ಬೇಗನೆ ನೋಡಿ ಇವತ್ತು ಚಳೀಲಿ 8 ಗಂಟೆಗೆಲ್ಲ ನಂದು ಸ್ನಾನ ಮುಗಿಸ್ಕೊಂಡು ಆಗಿತ್ತು ನೋಡಿ. ಕೆಲಸ ಅರ್ಧಕ್ಕರ್ಧ ಆಗಿತ್ತು, ಇನ್ನು ಅರ್ಧನೇ ಇತ್ತು, ಜಾಸ್ತಿ ಇರಲಿಲ್ಲ. ಇನ್ನು ಬೇಳೆ ಸಾರು ಮಾಡಬೇಕಿತ್ತು. ಹಾಗೆ ಮಧ್ಯಾಹ್ನಕ್ಕೆ ದೋಸೆ ಇಟ್ಟು ಅನ್ನ ಮಾಡ್ಕೊಳ್ಳೋಣ ಅಂತ ಇದ್ದೆ, ಅಂದರೆ ಯಾಕೋ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಬಿಸಿ ಬಿಸಿ ದೋಸೆ ತಿಂದರೆ ಆಯ್ತಂತ. ನೋಡಿ ಇವಾಗ ಸಾಂಬಾರಿಗೂ ಒಗ್ಗರಣೆ ಹಾಕಿಬಿಟ್ಟೆ. ಇವಾಗ ಅಷ್ಟರಲ್ಲಿ ನೋಡಿ ನನ್ನ ಮಗ ಮಲ್ಕೊಂಡಿದ್ದ. ಅದಕ್ಕೆ ಅವ್ನು ಮಲ್ಕೊಂಡಿದ್ದ ಅನ್ನೋಷ್ಟರಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಳ್ಬೇಕು. ಇವಾಗ ತಿರ್ಗಾ ಎದ್ದು ಬಿಟ್ಟ. ನಾನು ನಾಷ್ಟ ಗೀಷ್ಟ ಏನು ಮಾಡಲಿಲ್ಲ, ಎದ್ದಿದ್ದ. ಅದಕ್ಕೆ ಅವ್ನು ಎತ್ಕೊಂಡು ಕೂತಿದ್ದೆ. ಇವಾಗ ನೋಡಿ ನಾಷ್ಟ ಗೀಷ್ಟ ಎಲ್ಲ ಆಯಿತು ಫ್ರೆಂಡ್ಸ್. ಅದಕ್ಕೆ ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಡೈಲಿ ಮಾಡಿ ಮಾಡಿ ನನಗೂ ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು. ಅದಕ್ಕೆ ಯಾಕೋ ಫುಲ್ಲು ತಲೆ ನೋಯ್ತಾಯಿತ್ತಂತ ಒಂದು 11 ಗಂಟೆ ಏನೋ ಆಗಿತ್ತು. ಅವಾಗ ಹಾಲು ತೊಗೊಂಡು ಬಂದು ಟೀ ಮಾಡಿ ಕುಡಿತಾಯಿದ್ದೆ. ಯಾಕೋ ಗೊತ್ತಿಲ್ಲ, ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದಕ್ಕೂ ಏನೋ ಚಳಿಯಲ್ಲಿ ತಲೆ ಫುಲ್ಲು ನೋಯ್ತಾ ಇತ್ತಂತ ಹಾಲು ತೊಗೊಂಬಂದು ಚಹಾ ಟೀ ಮಾಡಿಕೊಂಡು ಕುಡಿದು ಆಮೇಲೆ ಮಧ್ಯಾಹ್ನನೇ ಎದ್ದು ರೆಸ್ಟ್ ಮಾಡಿ ನಾನೇನು ಮಲ್ಕೊಳ್ಬೇಕು ಅನ್ನೋಷ್ಟ್ರಲ್ಲಿ ನನ್ನ ಮಗ ಎದ್ದು ಬಿಡ್ತಾನೆ. ಅವನಂತೂ ನನಗೆ ಮಲ್ಗೋಕೆ ಬಿಡೋಲ್ಲ. ನಾನು ವಾಯ್ಸ್ ಕೊಟ್ಕೊಂಡು ಮಾತಾಡಬೇಕಂದ್ರೆ ಅವನು ಹೇಳ್ತಾನೆ ಅಂದ್ಬಿಟ್ಟು ಅದಕ್ಕೆ ನಾನು ಫಸ್ಟ್ ವೀಡಿಯೋ ಮಾಡಿಕೊಂಡು ಇವಾಗ ನೋಡಿ ಸಂಜೆ ಮತ್ತೆ ಮಲ್ಕೊಂಡು ಎದ್ದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಅವರು ಬರ್ತಾರೆ 5:30ಗಂತೆ. ಒಂದು ಒನ್ ಅವರ್ ಅಷ್ಟೇ ಮಲ್ಕೊಂಡೆ, ಎದ್ದು ಬಿಟ್ಟು ದೋಸೆ ಮಾಡಿ ತಿಂದು ಮತ್ತೆ ಮಲ್ಕೊಂಡು ಆಮೇಲೆ ಸಂಜೆನೇ ಎದ್ರೂ ನಾನು ಕೆಲಸ ಮಾಡೋಲ್ಲ, ಸಂಜೆನೇ ಎದ್ದು ಪಾತ್ರೆ ಬಟ್ಟೆ ಕಸ ಎಲ್ಲ ಮುಗಿಸ್ಕೊಂಡು ಇವಾಗ ನೋಡಿ ಫ್ರೆಶ್ ಅಪ್ ಆಗಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವಾಗ ಈ ಟೈಮಲ್ಲಿ ಸಂಜೆ ಇನ್ನೇನು ಅವ್ರು ಬರೋ ಟೈಮಲ್ಲಿ ಸಂಜೆ ಮತ್ತೆ ಟೀ ಮಾಡಬೇಕು, ಮತ್ತೆ ಅಡುಗೆ ಇರುತ್ತಲ್ಲ, ಏನು ಮಾಡೋದು ಅಡುಗೆ ಅಂತ ಅನ್ನೋಷ್ಟರಲ್ಲಿ ಮೆಂತ್ಯ ಸೊಪ್ಪಿತ್ತು ಅರ್ಧ, ನಿನ್ನೆ ಮೆಂತ್ಯ ಬಾತ್ ಮಾಡಿದ್ನಲ್ಲ, ಇವಾಗ ಅದೇ ಇತ್ತು ಸ್ವಲ್ಪ, ಅದಕ್ಕೆ ಒಂದು 3 ಮೊಟ್ಟೆ ತಂದು ಇವಾಗ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅದು ಹಾಕಿಬಿಟ್ಟು ಅದಕ್ಕೆ 2 ಮೊಟ್ಟೆ ತೊಗೊಂಡು 2 ಈರುಳ್ಳಿ ತೊಗೊಂಡಿದ್ದೆ, ಹಾಗೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ನೋಡಿ ಇವಾಗ ಮೆಣಸಿನ್ಕಾಯಿ ಹಾಕಿ ಈರುಳ್ಳಿನ ಹಾಕಿ ಎಣ್ಣೆ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೆ. ಅನ್ನನೂ ಇತ್ತು, ಅನ್ನ ಮಾಡಬೇಕಿತ್ತು, ಸಾಂಬಾರು ಮಾಡಿರೋದು ಹಾಗೆ ಇತ್ತಲ್ವ, ಅದಕ್ಕೆ ಪಲ್ಯ ಅನ್ನ ರೊಟ್ಟಿ ಅಷ್ಟು ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮಾಡಿ ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಜೊತೆ ನೋಡಿ ಮೊಟ್ಟೆ ಹಾಕಿ ಫ್ರೈ ಮಾಡಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂಥರ ಕಹಿ ಕಹಿ ಒಂಥರ ಮೊಟ್ಟೆದು ಟೇಸ್ಟು. ನಾನು ಇಲ್ಲಿ ಬಂದೆ, ನಮ್ಮ ಪಕ್ಕದ ಮನೆಯವರೆಲ್ಲ ಮಾಡೋದು ನೋಡಿಬಿಟ್ಟೆ ನಾನು ಮಾಡ್ತಾಯಿದ್ದೀನಿ. ಇಲ್ಲ ನಾವು ಬರೇ ಬರೀ ಮೆಂತ್ಯ ಸೊಪ್ಪು ಅಷ್ಟೇ ಸಪ್ರೇಟ್ ತಿಂತಿದ್ವಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ ಸ್ವಲ್ಪ, ಇವಾಗ ಅದಕ್ಕೆ ಟೊಮೆಟೊ ಹಾಕಿಬಿಟ್ಟು ಟೊಮೆಟೊನು ಫ್ರೈ ಮಾಡಬೇಕು ಸ್ವಲ್ಪ, ಅದಕ್ಕೆ ಉಪ್ಪು ಹಾಕಿಬಿಟ್ಟು ಒಂದು 2 ಈರುಳ್ಳಿ ತೊಗೊಳ್ಬೇಕು ಅಂದರೆ ಚೆನ್ನಾಗಿರುತ್ತೆ. ಈರುಳ್ಳಿ ಜಾಸ್ತಿ ಹಾಕಿದ್ರೂ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಖಾರ ತಿನ್ನೋರು ಖಾರ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಎರಡೇ ಎರಡು ಹಾಕಿದ್ದೆ, ಅದಕ್ಕೆ ನಾನು ಜಾಸ್ತಿ ಖಾರನೂ ತಿನ್ನೋಲ್ಲಲ್ಲ. ಹಾಗೆ ಇವಾಗ ಟೊಮೆಟೊನು ಮೆತ್ತಗಾಗಿತ್ತು ನೋಡಿ, ಇವಾಗ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಇದು ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ಇವಾಗ ನೋಡಿ ಮೆಂತ್ಯ ಸೊಪ್ಪು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೆ. ಅದು ಇದಕ್ಕೆ ನೀರು ಹಾಕೋಂಗಿಲ್ಲ ಏನಿಲ್ಲ, ಯಾಕೆ ತೊಳೆದಿರ್ತೀವಲ್ಲ ಅದರಲ್ಲೇ ನೀರಿರುತ್ತೆ. ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ ಅದೇ ಮೆತ್ತ ಕರ್ಗೋಗ್ಬಿಡುತ್ತೆ, ಎಣ್ಣೆಯಲ್ಲಿ ಬೇಗ ಕುದಿಯುತ್ತೆ ನೋಡಿ. ಈ ಥರ ಎಣ್ಣೆಯಲ್ಲೇ ಕಲಸಿ ಎಷ್ಟು ಚಿಕ್ಕದಾಗಿ ಕಟ್ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ. ಯಾಕೆ ಮೊಟ್ಟೆ ಹಾಕಬೇಕಲ್ಲ, ಮೊಟ್ಟೆ ಥರನೇ ಕಾಣಿಸ್ಬೇಕು. ಇವಾಗ ನೋಡಿ ಅದರಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ, ಅದರಲ್ಲೇ ಕುದಿಯುತ್ತೆ ಸೊಪ್ಪು ನೋಡಿ. ಅದು ಕರಗ್ತಾ ಕರಗ್ತಾ ನೀರು ಎಷ್ಟಿದೆ ನೋಡಿ. ಇದೇ ಥರ ಅದು ಇವಾಗ ಅದಕ್ಕೆ ಉಪ್ಪು ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು ಫ್ರೆಂಡ್ಸ್. ಫಸ್ಟ್ ಹಾಕಿದ್ದೆ, ಇವಾಗ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಪಲ್ಯ ಮಾಡೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿದರೆ ಒಳ್ಳೆಯದು. ಉಪ್ಪಿಲ್ಲ ಜಾಸ್ತಿ ಆದರೆ ಚೆನ್ನಾಗಿರೋಲ್ಲ, ಉಪ್ಪು ಅಷ್ಟೊಂದು ಹೆಲ್ತ್ಗೆ ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸಿದರೆ ಅದರಲ್ಲಿ ನೋಡಿ ಈ ಥರ ನೀರೆಲ್ಲ ಡ್ರೈ ಆಗಿದೆ ಮೆಂತ್ಯ ಸೊಪ್ಪಲ್ಲಿ ಇರೋದು ನೋಡಿ ಎಷ್ಟಾಯಿತು ಒಂದು ಕಟ್ಟಲ್ಲಿರೋದು. ಅದಕ್ಕೆ ಮತ್ತೆ ಆ ಮೊಟ್ಟೆ ಒಂದು 3 ತಗೊಂಡು ಹಾಕಿ, 3ರಿಂದ 4 ನಾವು ಜಾಸ್ತಿ ಏನಿಲ್ಲ, ಒಂದು ಅರ್ಧ ಸ್ಪೂನು ಖಾರ ಹಾಕ್ತಾಯಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ನೋಡಿದ್ದೆ ಇರಲಿ ಅಂತ ಒಣ ಖಾರ ಅರ್ಧ ಸ್ಪೂನ್ ಹಾಕಿದ್ದೀನಿ. ಮೊಟ್ಟೆ ಇದರಲ್ಲಿ ಖಾರ ಇದ್ರೇ ಚೆಂದಲ್ಲ. ಜಾಸ್ತಿ ಮೆಣ್ಸಿನ್ಕಾಯಿ ತಿನ್ನೋರು ಒಂದು 5ರಿಂದ 6 ತೊಗೋಬೋದು. ನಾನು 2 ಹಾಕಿದೆ ಅಂದರೆ ಅವು ಖಾರ ಇದಾವೆ ಅಂದ್ಕೊಂಡ್ರೆ ಖಾರ ಇರಲಿಲ್ಲ. ಇವಾಗ ನೋಡಿ ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ. ಖಾರ ಹಾಕಿದ ಮೇಲೆ 3 ತೊಗೊಂಡಿದ್ದೀನಿ ಅಷ್ಟೇ, ಇದೇ ಜಾಸ್ತಿ ಆಗಿತ್ತು ನಮಗೆ. ಅದನ್ನು ನೋಡೋಕೆ ದೂರದಿಂದ ವಿಡಿಯೋ ಇದು ಮಾಡ್ತಾಯಿದ್ದೀನಿ, ಸ್ವಲ್ಪ ಕಾಣಿಸ್ತಾಯಿದೆ. ಒನ್ ಟೈಮ್ಗೆಲ್ಲ ಜಾಸ್ತಿ ಆಗುತ್ತೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಟ್ಟೆ ಪಲ್ಯ ಹೆಂಗೆ ಮಾಡ್ತೀವಿ ಹಂಗೆ ಎಲ್ಲ ಕಡೆ ಸೊಪ್ಪಿಗೆ ಸೇರ್ಕೊಳ್ಳೋಂಗೆ ಮೊಟ್ಟೆನ. ಇದಕ್ಕೆ ಉಪ್ಪು ನೋಡಿಕೊಂಡು ಮತ್ತೆ ಹಾಕ್ಕೊಳ್ಳಿ. ನಾವಾಗಲೇ ಸ್ವಲ್ಪ ಸ್ವಲ್ಪ 2 ಸಲ ಹಾಕಿದ್ದೀನಿ, ಇವಾಗೂ ಪಲ್ಯ ಆದಮೇಲೆ ಹಾಕ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ. ನೀವು ಒಂದು ಸಲ ಟ್ರೈ ಮಾಡಿ. ಬಿಸಿ ಬಿಸಿ ಚಪಾತಿಯೊಂದಿಗೆ, ಜೋಳದ ರೊಟ್ಟಿಗಿಂತಲೂ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಎಣ್ಣೆ ಹಚ್ಚಿರೋ ಚಪಾತಿ ಜೊತೆಗೆ ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಬೇಕು ಅದ್ರ ಜೊತೆಗೆ. ಇವಾಗ ಅದರ ಎಲ್ಲ ಫ್ರೈ ಆಗೋವರೆಗೂ, ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಬೇಕು. ಮೊಟ್ಟೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಈ ಥರ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಕೆಳಗಡೆ ತಳ ಹಿಡ್ಕೊಂಡ್ಬಿಡುತ್ತಲ್ವ. ಇವಾಗ ರೆಡಿ ಆಗ್ತಾಯಿದೆ ಮೊಟ್ಟೆ ಪಲ್ಯ. ಇವಾಗ ಕೆಳಗಡೆ ಎಲ್ಲ ಬಿಡ್ತಾಯಿದೆ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿ, ಹೆಲ್ದಿನೂ ಕೂಡ. ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮೊಟ್ಟೆನೂ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ತಳ ಎಲ್ಲ ಬಿಟ್ಟಿದೆ, ಸೀತಾ ಇದೆ ಅಲ್ವಾ. ಇವಾಗ ಎಣ್ಣೆನೂ ಬಿಡ್ತಾಯಿದೆ. ಮೊಟ್ಟೆ ಪಲ್ಯ ರೆಡಿ ಆಯಿತು. ಇನ್ನೇನು ಊಟ ಮಾಡೋದಷ್ಟೇ ಬಿಸಿ ಬಿಸಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ಅನ್ನನೂ ಆಯಿತು. ಇವಾಗ ರೊಟ್ಟಿ ಬೇಗ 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 ರೊಟ್ಟಿ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೊಟ್ಟಿನೂ ಆಯಿತು. ಇವತ್ತು ರಾತ್ರಿ ಊಟಕ್ಕೆ ನೋಡಿ ಮೊಟ್ಟೆ ಪಲ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೆಂತ್ಯ ಮೊಟ್ಟೆ ಪಲ್ಯ, ರೊಟ್ಟಿನೂ ಆಯಿತು. ಇವಾಗ ಬಿಸಿ ಅನ್ನ ಬೆಳಗ್ಗೆ ಸಾರಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.